ಬೆಂಡೆಕಾಯಿನ.
ಹೋಗೋ ರೀತಿ ಬೆಂಡೆಕಾಯಿನ ಹುರ್ಕೋಬೇಕು.
ಸ್ವಲ್ಪ ಎಣ್ಣೆ ಹಾಕೋಬೇಕು. ಸ್ವಲ್ಪ ಸಾಸಿವೆ ಹಾಕೋಬೇಕು. ಕರ್ಬೇವಿನ ಸೊಪ್ಪು ಹಾಕೋಬೇಕು. ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಇಟ್ಕೋಬೇಕು. 1 kgಗೆ ಒಂದಿಷ್ಟು ಮೆಣಸಿನ್ಕಾಯಿ ಇಟ್ಕೋಬೇಕು.
1 kg ಬೆಂಡೆಕಾಯಿಗೆ ಇಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಬೇಕು.
ಆಮೇಲೆ ಸ್ವಲ್ಪ ಧನಿಯಾ ಪುಡಿ ಹಾಕಬೇಕು. ಒಂದು 3 to 3.5 spoon ಹಾಕಬೇಕು. ಈ ಥರ ಗಮ್ ಅಂತ ವಾಸನೆ ಬರಬೇಕು. ಮತ್ತು ಹುರಿದಿರೋ ಬೆಂಡೆಕಾಯಿನ ಹಾಕ್ಕೊಂಡು ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು.
ಬೆಂಡೆಕಾಯಿ ಬೇಯೋಕ್ಕೆ ಒಂದು ಸ್ವಲ್ಪ ನೀರನ್ನು ಈ ಥರ ಚಿಮುಕಿಸ್ಕೋಬೇಕು.
ಜಾಸ್ತಿ ನೀರು ಹಾಕ್ಬಾರ್ದು, ಸ್ವಲ್ಪ ಚಿಮುಕಿಸ್ಕೋಬೇಕು.
ಸ್ವಲ್ಪ
ಚಪಾತಿಗೆ, ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ದಿಢೀರಂತ ಮಾಡ್ಕೋಬೋದು ಬ್ಯಾಚುಲರ್ಸ್ಗಳು. ಒಂದು ರುಬ್ಬಂಗಿರಲ್ಲ, ಏನಿಲ್ಲ. ಆರಾಮಾಗಿ ಒಂದು ಮೆಣಸಿನ್ಕಾಯಿ, ಧನಿಯಾ ಪುಡಿ ಹಾಕ್ಕೊಂಡು ನೀವು ಈ ರೀತಿ ಮಾಡ್ಕೊಂಡು ತಿನ್ಬೋದು. ಮಾಡಿ ನೋಡಿ, ತಿನ್ಬೋದು.
ಈ ರೀತಿ ಬೆಂಡೆಕಾಯಿ ಪಲ್ಯ ಆದರೆ ಇಷ್ಟಾದರೆ ರೆಡಿ ಆಗುತ್ತೆ. ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ.